ನಮಸ್ತೆ. ಈ ಕಥೆಯಲ್ಲಿ ಆ ಹೆಣ್ಮಗಳು ತುಂಬಾ ಸುಕುಮಾರಿಯಾಗಿ ಬೆಳೆದಿದ್ಲು. ಒಳ್ಳೆ ಶ್ರೀಮಂತ ಮನೆತನದ ಹುಡುಗಿ. ಅವ್ರ ಅಪ್ಪ ಅಮ್ಮ ಏನ್ ಮಾಡ್ತಾರೆ ಅಂದ್ರೆ, ಅವಳದೊಂದು ಟ್ವೆಲ್ತ್ ಮುಗ್ದಾಗ, Tamil Nadu ಇನಲ್ಲಿ ನಡೆದಿರುವ ಘಟನೆ ಇದು, ಅವಳನ್ನು ಲಂಡನ್ ನಲ್ಲಿ ಓದಕ್ಕೆ ಬಿಡ್ತಾರೆ. ಅಲ್ಲಿ ಅವಳು ಓದ್ತಾ ಇರುವಾಗ ಮೊನ್ನೆ ಅವಳ ಹದಿನೆಂಟನೇ ವರ್ಷದ ಹುಟ್ಟು ಹಬ್ಬ. ಆ ದಿನ ಅವಳಿಗೆ ವಿಡಿಯೋ ಕಾಲ್ ಮಾಡಿ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾರೆ. ಅವಳು ಕೂಡ ಖುಷಿ ಖುಷಿಯಾಗಿ ಇರ್ತಾಳೆ. ಮಾರನೇ ದಿನ ಅವಳ ಕಾಲಿಗೆ ಟ್ರೈ ಮಾಡ್ತಾರೆ, ಅವಳು ಕಾಲ್ ಪಿಕ್ ಮಾಡಲ್ಲ, ವಿಡಿಯೋ ಕಾಲ್ ನಲ್ಲೂ ಅವಳು ಸಿಗಲ್ಲ. ಏನೋ ಪಾರ್ಟಿ, ಫ್ರೆಂಡ್ಸ್ ಜೊತೆ ಪಾರ್ಟಿ ಎಲ್ಲ ಮಾಡಿ ಆರಾಮಾಗಿರ್ತಾಳೆ, ನಿದ್ದೆ ಮಾಡಿರ್ತಾಳೆ ಅಂತ ಹೇಳಿ ಇವ್ರು ಸುಮ್ನೆ ಆಗ್ತಾರೆ. ನಂತರ ಟ್ರೈ ಮಾಡಿದ್ರೆ ಅವಳು ಕಾಲ್ ಪಿಕ್ ಮಾಡಲ್ಲ. ಇವರಿಗೆ ಗಾಬರಿ ಆಗುತ್ತೆ, ಅಷ್ಟು ದೂರ ಇದ್ದಾಳೆ, ಏನಾಯ್ತು ಅಂತ ಅವಳ ಫ್ರೆಂಡ್ಸ್ ನ ವಿಚಾರಿಸ್ತಾರೆ, ಅವ್ರಿಗೆ ಗೊತ್ತಿರೋನ ವಿಚಾರಿಸ್ತಾರೆ, ಪೊಲೀಸ್ ಕಂಪ್ಲೇಂಟ್ ಮಾಡ್ತಾರೆ. ಅಲ್ಲಿ ಲಂಡನ್ ಅಲ್ಲಿ ಅವಳು ಇರಲ್ಲ. ನಂತರ ಅವ್ರಿಗೆ ಒಂದು ಸುದ್ದಿ ಬರುತ್ತೆ, ಅವರ ಮಗಳು ಇಂಡಿಯಾಕ್ಕೆ ಬಂದಾಳೆ, ಚೆನ್ನೈಗೆ ಬಂದಾಳೆ. ಅವಳು ಬಂದಿರೋದು ಸುಮ್ಮನಲ್ಲ, ಹದ್ನೆಂಟು ವರ್ಷ ತುಂಬೋದಕ್ಕೆ ಕಾದು ಕೂತಿದ್ಲು ಅವಳು. ಹದ್ನೆಂಟು ವರ್ಷ ತುಂಬಿ ಎರಡು ದಿನ ಆಗಿತ್ತಷ್ಟೇ, ಓಡಿ ಹೋಗಿ ಒಂದು ಹುಡುಗನ ಮದುವೆ ಆಗ್ತಾಳೆ. ಪ್ರೀತಿಯಲ್ಲಿ ಇದೆಲ್ಲ ಸಹಜ ಅಂತ ನೀವ್ ಹೇಳ್ಬೋದು, ಆದ್ರೆ ಈ ಕತೆ ಖಂಡಿತ ಒಂದು ಮಾದರಿ ಕತೆ ಅಲ್ಲ. ಹೆಣ್ಮಕ್ಳು ಈ ರೀತಿ ಒಂದು ದುಡುಕಿ ನಿರ್ಧಾರ ತೆಗೆದುಕೊಂಡ್ರೆ ಅದರ ಒಂದು ಏನು ಪರಿಣಾಮ ಏನಿದೆ ಅದನ್ನ ಅನುಭವಿಸಬೇಕಾಗಿದೆ ಅವರೇ ಆಗಿರುತ್ತೆ. ಅಲ್ಲಿ ಇವಳು ಓಡಿ ಬಂದು ಆ ಹುಡುಗನ ಮದುವೆ ಆಗ್ತಾಳೆ. ಮನೆಯವರಿಗೆ ವಿಷಯ ಗೊತ್ತಾಗಿ ಅವ್ರು ಅಲ್ಲಿಗೆ ಬಂದಾಗ ಹುಡುಗನ ಮನೆಯವರು ಬಿಡೋದಿಲ್ಲ ನೋಡೋದಿಕ್ಕೆ. ನಮ್ಮ ಭಾರತೀಯ ಕಾನೂನು ಪ್ರಕಾರ ಏನು, ಹುಡುಗಿಗೆ ಹದಿನೆಂಟು ವರ್ಷ, ಹುಡುಗನಿಗೆ ಇಪ್ಪತ್ತೊಂದು ವರ್ಷ ಆದ್ರೆ ಅವರು ಮದುವೆ ಆಗ್ಬೋದು. ಹುಡುಗನಿಗೆ ಅಲ್ಲಿ ಇಪ್ಪತ್ತೈದು ವರ್ಷ ಆಗಿದೆ. ಪೋಷಕರು ಕಣ್ಣೀರಿಡ್ತಾ ಅಳಲಾರಂಭಿಸ್ತಾರೆ, ನಮ್ಮ ಮಗಳನ್ನ ಅವನು ಮೋಸ ಮಾಡ್ದ, ಅವನು ಮೋಸ ಮಾಡ್ದ ಅನ್ನೋದಕ್ಕಿಂತ ಅವನ ಕ್ಯಾರೆಕ್ಟ್ರೇ ಸರಿ ಇಲ್ಲ ಅನ್ನೋ ಒಂದು ಆಘಾತಕಾರಿ ವಿಷಯ ಅವ್ರಿಗೆ ತಿಳಿದು ಬರುತ್ತೆ. ಯಾರೋ ಒಳ್ಳೆಯವನು ಮದುವೆ ಆದ್ರೆ ಏನೋ ಒಂದು ಖುಷಿ, ಆ ಹುಡುಗಿ ಆರಿಸಿಕೊಂಡಿದ್ದು ಮಾತ್ರ ಒಂದು ಕ್ಯಾರೆಕ್ಟರ್ ಏನು ಅಷ್ಟೇನು ಸರಿ ಇಲ್ಲದ ಹುಡುಗನಂತೆ. ಅದು ಅವರು ಸುಮ್ಮನೆ ಆರೋಪ ಮಾಡ್ತಿಲ್ಲ, ಸಾಕ್ಷಿಗಳನ್ನ ಇಟ್ಕೊಂಡು ಆರೋಪ ಮಾಡ್ತಾ ಇದ್ದಾರೆ.
அந்த பையன் பல பொண்ணுங்க வாழ்க்கையில விளையாண்டு இருக்கான். வீடியோஸ் அவ்வளவு வீடியோஸ் இருக்கு. அவன் வந்து எக்கச்சக்கமா எக்கச்சக்கமா விளையாண்டு இருக்கான். அவன் வந்து இருபத்தஞ்சு வயசு, என் பொண்ணுக்கு பதினெட்டு வயசு முடிஞ்சு ரெண்டாவது நாள் காலேஜ் சேர்த்துட்டு இருக்கோம். யார் யாரோ கஷ்டப்பட்டு காலேஜ் முடிச்சு இது பண்றாங்க. நான் லண்டன்ல போய் காலேஜ் சேர்த்து விட்டு இருக்கேன். என் பொண்ணை காலேஜ் படிக்க விடாம கூட்டிட்டு வந்து என் பொண்ணை வாழ்க்கையை நாசம் பண்றதுக்கு குடும்பமா சேர்ந்து.
ಯಾವಾಗ ಆ ಹುಡುಗ ಈ ಹುಡುಗಿನ ಮದುವೆ ಆದ್ನೋ ಆ ಸುದ್ದಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತೆ. ಆವಾಗ ಬೇರೊಂದು ಹುಡುಗಿ ಆ ಹುಡುಗಿಯ ಪೋಷಕರಿಗೆ ಕೆಲವೊಂದು ವಿಡಿಯೋಗಳನ್ನ ಕಳಿಸಿಕೊಡ್ತಾಳೆ. ಅದ್ರಲ್ಲಿ ನೋಡಿದ್ರೆ ಆತನಿಗೆ ಹಲವು ಹುಡುಗಿಯರ ಜೊತೆ ಸಂಪರ್ಕ ಇರೋದು ಗೊತ್ತಾಗತ್ತೆ.
ಇವಳನ್ನ ಯಾಮಾರಿಸಿ ಮದುವೆ ಆಗಿದ್ದಾನೆ. ಈಗ ಪೋಷಕರು ತುಂಬಾ ಕಣ್ಣೀರಿಡ್ತಾರೆ. ಹದ್ನೆಂಟು ವರ್ಷ ನಮ್ಮ ಮಗಳಿಗೆ, ತಾಯಿಯಾಗುವ ವಯಸ್ಸೇನಲ್ಲ ಅವಳಿಗೆ, ಅವಳು ಓದನ್ನ ಕಟ್ ಮಾಡಿ ತಂದು ಮದುವೆ ಮಾಡಿದಾರೆ ಅಂತ ಕಣ್ಣೀರಿಡ್ತಿದ್ದಾರೆ. ಆ ಹುಡುಗಿಗೆ ಅದೇನು ತಿಳಿಯುವ ವಯಸ್ಸಲ್ಲ ಬಿಡಿ,
தயவு செய்து பொண்ணை காப்பாத்தி கொடுங்க.
ಇಲ್ಲಕ್ಕೆ ಒಂದು ಶಕ್ತಿ ಇರ- ಇರುತ್ತೆ, ನಾವೊಂದು ನಮ್ಮಲ್ಲಿ ಒಂದು ಸ್ಟೆಬಿಲಿಟಿ ಇರುತ್ತೆ. ಇಲ್ಲಿ ಸುಕುಮಾರಿಯಾಗಿ ಬೆಳೆದವಳು ಹದ್ನೆಂಟು ವರ್ಷಕ್ಕೆ ಇದ್ದ ಬಿದ್ದ ಓದೆಲ್ಲ ಬಿಟ್ಟು ಒಂದು ಹುಡುಗನ ಮದ್ವೆ ಆದ್ರೆ ನಾಳೆ ಏನಾದ್ರೂ ಸಮಸ್ಯೆ ಆದ್ರೆ ಅವಳ ಬದುಕು ಮಾತ್ರ ದಿಕ್ಕು ಪಾಲಾಗೋದ್ರಲ್ಲಿ ನೋ ಡೌಟ್. ಈ ಹುಡುಗಿರು ಈ ರೀತಿಯ ತಪ್ಪು ಇದೆಯಲ್ಲ, ಒಬ್ಬ ಮಗಳಾಗಿ ಈ ರೀತಿ ತಪ್ಪು ಮಾಡ್ಲೇಬಾರ್ದು. ಪ್ರೀತಿಸೋದು ತಪ್ಪಲ್ಲ, ಆದ್ರೆ ನೀವು ಪ್ರೀತಿಸಿ ಮದುವೆ ಆಗೋ ಮುನ್ನ ನಿಮ್ಮ ಕಾಲ ಮೇಲೆ ನಿಂತುಕೊಳ್ಳಕ್ಕೆ ನೋಡ್ಕೊಳ್ಬೇಕು. ಆವಾಗ ಮಾತ್ರ ಬದುಕಿನಲ್ಲಿ ಏನೇ ಸಮಸ್ಯೆಗಳು ಬರ್ಲಿ ನಮಗೆ ಅದನ್ನ ಫೇಸ್ ಮಾಡಕ್ಕೆ ಸಾಧ್ಯ ಆಗತ್ತೆ. ಇಲ್ಲದಿದ್ರೆ ಬದುಕು ತುಂಬಾ ನರಕ ಆಗತ್ತೆ. ಈ ಪ್ರೀತಿಸಿ ಮದುವೆ ಆದವರೆಲ್ಲ ಸುಖ ಆಗಿರ್ತಾರೆ ಅಂತ ಹೇಳಕ್ ಆಗಲ್ಲ. ಅದ್ರಲ್ಲಿ ಈ ರೀತಿ ಮದುವೆ ಆದವರಲ್ಲಿ ಶೇಕಡ ತೊಂಬತ್ತು ಜೋಡಿ ನೀವು ನೋಡಿ ಅವ್ರದ್ದು ಕಣ್ಣೀರ ಕತೆ ಆಗಿರುತ್ತೆ. ಈಗ ಈ ಹುಡುಗನ ಮದುವೆ ಆಗಿದ್ದಾಳೆ, ಪೋಷಕರು ಅಳದನ್ನ ನೋಡುವಾಗ ನಮಗೂ ಒಂಥರ ಸಂಕಟ ಆಗುತ್ತೆ, ಯಾಕೆ ಈ ಹೆಣ್ಮಕ್ಳೆಲ್ಲ ಹೀಗೆ ಮಾಡ್ತಿದ್ದಾರೆ ಅಂತ. ಈಗ ಮೊನ್ನೆ ಒಂದು ಪ್ರಕರಣ Bengaluru ಇನಲ್ಲಿ ಆಯ್ತು ನೋಡಿ. ಅಪ್ರಾಪ್ತ ಹೆಣ್ಮಗಳವಳು, ಅವಳಿಗೆ ಇನ್ನು ಹದಿನೆಂಟು ವರ್ಷ ಆಗಿಲ್ಲ, ಎಸ್ ಎಲ್ ಸಿ ಫೇಲ್ ಆಗಿ ಮನೇಲಿದ್ಲು. ಬಾಯ್ ಫ್ರೆಂಡ್ ಸಹವಾಸ, ಈ ತರ ಫ್ರೆಂಡ್ಸ್ ಸಹವಾಸ. ತಾಯಿ ಇದನ್ನ ಪ್ರಶ್ನೆ ಮಾಡ್ತಿದ್ದಾಳೆ, ತಾಯಿ ವಿರೋಧಿಸ್ತಿದ್ದಾಳೆ ಎಂಬ ಕಾರಣಕ್ಕೆ ತಾಯಿಯ ಕತೆ ಮುಗಿಸಿ ಅವರು ಅದನ್ನು ಆ ತಾಯಿ ಸ್ವಂತ ಜೀವ ತೆಗ್ದಾಳೆ ಎಂಬಂತೆ ಬಿಂಬಿಸಿಕೆ ಹೊರಟಿದ್ರು. ಈ ಜನರೇಷನ್ ಎತ್ತ ಸಾಕ್ತಿದೆ ಅಂತ, ಒಂದು ಲೈಫ್, ಒಂದು ಜೀವನ, ಇದ್ರ ಬಗ್ಗೆ ಒಂದು ಸೀರಿಯಸ್ನೆಸ್ಸೇ ಇಲ್ಲ. ಅವರ ಆ ದಿನದ ಏನು ಆಲೋಚನೆ ಇದೆ ಅದಷ್ಟು ಮುಗ್ದ್ರೆ ಸಾಕು, ನಂತರದ ನಂತರ ಏನೋ ಒಂದು ಆಲೋಚನೆ. ಈ ಚಿಕ್ಕ ಪ್ರಾಯದಲ್ಲಿ ಈ ಮದ್ವೆ ಸಂಸಾರ ಅಥವಾ ಜಂಜಾಟಕ್ಕೆ ಬಿದ್ರೆ ಮುಂದೆ ಅವರೇ ಕಷ್ಟ ಪಡ್ಬೇಕು. ಪೋಷಕರನ್ನು ಈಗ ಪ್ರೀತಿ ತಲ ಬಂದಾಗ ಪೋಷಕರಿಗೆ ಒಮ್ಮೆ ತಿಳಿಸಿ, ಅದಕ್ಕಿಂತ ಮೊದಲು ನಿಮ್ಮ ಬದುಕನ್ನು ನೀವು ಕಟ್ಟಿಕೊಳ್ಳಕ್ಕೆ ನೋಡಿ. ನಂತರ ಯಾರನ್ನ ಮದುವೆ ಆಗೋದು ಏನೋ ಮಾಡ್ಕೊಳ್ಳಿ, ನಿಮ್ಮ ಇಷ್ಟದ ವ್ಯಕ್ತಿಯನ್ನ ಮದುವೆ ಮಾಡ್ಕೊಳ್ಳಿ. ಈಗ ಈ ಹುಡುಗಿಯ ಬದುಕಂತೂ ಅಂದ್ರೆ ಏನು, ಆ ಚೆನ್ನೈನಲ್ಲಿ ಮದುವೆ ಆಗಿದ್ದಾಳಲ್ಲ ಅವಳ ಬದುಕಂತೂ ಅತಂತ್ರವಾಗೋ ಎಲ್ಲಾ ಲಕ್ಷಣಗಳು ಕಂಡು ಬರ್ತಿದೆ. ಮದುವೆಗೆ ಮೊದ್ಲೇ ಆ ಹುಡುಗನಿಗೆ ಒಂದಿಷ್ಟು ಹುಡುಗಿಯರ ಜೊತೆ ಸಂಬಂಧ. ಈಗ ಇವಳನ್ನು ಮದ್ವೆ ಆದ ಮೇಲೆ ಅವನು ನೆಟ್ಟಗಿರ್ತಾನಂತ ಯಾವ ಗ್ಯಾರಂಟಿ ಅಲ್ವಾ?